ಟ್ರಾನ್ಸ್ಪೋರ್ಟೇಷನ್ ಅಂದರೆ ಎಲ್ಲರಿಗೂ ಸೇರಿದ್ದೆ, ವಾಟರ್ ಕನ್ಸರ್ವೇಷನ್ ಅಂದರೆ ಎಲ್ಲರಿಗೂ ಸೇರಿದ್ದೆ, ಎನರ್ಜಿ ಬಿಲ್ಡಿಂಗ್ ಅಂದರೆ ಎಲ್ಲರಿಗೂ ಸೇರಿದ್ದೆ, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟು, ವೇಸ್ಟ್ ವಾಟರ್ನ ಮತ್ತು ಅರ್ಬನ್ ಪ್ಲಾನಿಂಗು ಇವೆಲ್ಲ ಕೂಡ ಗಮನದಲ್ಲಿಟ್ಕೊಂಡು ಎಲ್ಲರೂ ಕೂಡ ಇದಕ್ಕೆ ಪ್ರೋತ್ಸಾಹವನ್ನು ಕೊಡಬೇಕಾಗ್ತದೆ. ಈ ದೃಷ್ಟಿಯಿಂದ ನಮ್ಮ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಒಟ್ಟಿಗೆ ಸೇರಿ, ಸಾರ್ವಜನಿಕರ ಸಹಕಾರ ಇಲ್ಲ ಅಂದರೆ, ನಮ್ಮ ಮಕ್ಕಳ ಸಹಕಾರ ಇಲ್ಲ ಅಂದರೆ ಈ ಕಾರ್ಯಕ್ರಮನ ನಾವೆಲ್ಲ ನಾವೇ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ we want all institutions to join hands together, all residents welfare association to join together. ಅದಕ್ಕೆ ನಾವು ನಮ್ಮದೇ ಆದಂಥ ಒಂದು ಟೀಮನ್ನು ನಮ್ಮ ವ್ಯಾಪ್ತಿಯಲ್ಲಿ, GBA ವ್ಯಾಪ್ತಿಯಲ್ಲಿ ನಾವು ಅದಕ್ಕೆ ಇಟ್ಟಿರ್ತೇವೆ, ಅವ್ರ ಸಂಪರ್ಕದಲ್ಲಿ ಇಟ್ಟಿರ್ತೇವೆ, ವೆಬ್ಸೈಟ್ ಓಪನ್ ಮಾಡ್ತೀವಿ, ಸಂಪರ್ಕದ ಒಂದು ಸೇತುವೆಯನ್ನು ಕೂಡ ನಿರ್ಮಾಣ ಮಾಡಿ ಅವ್ರಿಗೇನೇನು ಮಾರ್ಗದರ್ಶನ ಕೊಡಬೇಕು, ಗಿಡಗಳು ಕೊಡಬೇಕು, ಆ ಗಿಡಗಳಿಗೆ ನಂಬರ್ ಹಾಕ್ಲಿಕ್ಕಿರ್ಬೋದು, ಬೇರೆ ಬೇರೆ ಏನೇನು ಫೆಸಿಲಿಟೀಸ್ ಕೊಡಬೇಕು ಸಾಧ್ಯನೋ ಅದನ್ನೆಲ್ಲ ಕೊಡಲಿಕ್ಕೆ ನಾವು ಬದ್ಧರಾಗಿದ್ದೇವೆ. ಈ ವಿಚಾರವನ್ನು ಇವತ್ತು ನಿಮಗೆ ತಿಳಿಸ್ಬೇಕು ಅಂಥೇಳಿ ನಿಮ್ಮನ್ನು ಮೊದಲನೇ ವಿಚಾರ ನಾನು ಆಹ್ವಾನಿಸಿದ್ದೇನೆ. ಈ ವಿಚಾರದಲ್ಲಿ ಏನಾದ್ರು ತಾವು ಮಾತಾಡಿದರೆ ದಯವಿಟ್ಟು ತಾವು ಮಾತಾಡಿ, ಆಮೇಲೆ ಎರಡನೇ ವಿಚಾರಕ್ಕೆ ಬರ್ತೀನಿ.
ಈ ಆಕ್ಟಿವಿಟೀಸ್ ಮೇಲ್ವಿಚಾರಣೆಗೆ ಈ ಗ್ರೇಟರ್ Bengaluru ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಏನಾದರೂ ಸಮಿತಿ ಏನಾದರೂ ಮಾಡ್ತಾರೆ?
ಖಂಡಿತ, we have a team of officers.
Special commissioner ಇದ್ದಾರೆ.
Special ಕಮಿಷನರ್ನೇ ಅದಕ್ಕೆ ಇಟ್ಟಿದ್ದೀವಿ. ಪ್ರೀತಿ ಗೆಲಟ್ ಅಂತ ಒಂದು IAS officer ಇದ್ದಾರೆ. Last 2 years is working. ಅದೇ ವಿಚಾರದಲ್ಲಿ ಅವ್ರದ್ದೊಂದು ಟೀಮ್ ಇದೆ, ಎಲ್ಲ ಸೇರಿ ವರ್ಕ್ ಮಾಡ್ತಾರೆ, ಕೋಆರ್ಡಿನೇಟ್ ಮಾಡ್ತಾರೆ, ಭಾಳ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ಸುಮಾರು ನೂರಾರು ಸ್ಕೂಲ್ಗಳನ್ನ ರಿಜಿಸ್ಟರ್ ಮಾಡಿಸಿದ್ದಾರೆ, ಈಗಾಗಲೇ ಅವರು ಮುಂದಕ್ಕೆ ಬಂದಿದ್ದಾರೆ. ಸೊ ಅದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದೀವಿ ನಾವು.
ಸರ್, ಇದು ವಿಶ್ವ ಪರಿಸರ ದಿನ ಏನು ಮಾಡ್ತಾ ಇದ್ದೀರಾ? ವೆಹಿಕಲಿಂದ ಪೊಲ್ಯೂಷನ್ ಬರ್ತಾ ಇದೆ, ಹೊಗೆ ಚೆಕ್ಕಿಂಗೇ ಇಲ್ಲ ಸರ್ ತುಂಬ ವರ್ಷದಿಂದ.
ಹೇಗೆ ಅದಕ್ಕೆ ನಾವು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟವ್ರನ್ನು ನಾವು ಇನ್ವಾಲ್ವ್ ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕೆ ನಮ್ಮ ಮೊದಲು ನಮ್ಮ ಬಸ್ಗಳನ್ನೇ ಸರಿ ಮಾಡ್ಕೋಬೇಕು ಅಂತೇಳಿ ನಾವು ಎಲೆಕ್ಟ್ರಿಕಲ್ ವೆಹಿಕಲ್ಸ್ಗೆ ನಾವು ಮುಂದಕ್ಕೆ ಹೋಗ್ತಾ ಇದ್ದೀವಿ. We know that ನಮಗೆ ಇದು ಸಮಸ್ಯೆ ಇದೆ, Bengaluru ಲ್ಲಿ ಬರ್ತದೆ ಮುಂದಕ್ಕೆ ಅಂತೇಳಿ ಜಾಸ್ತಿ ಇದಾಗ್ತದೆ. ಅದಕ್ಕೆ ನಾವು ಎಲೆಕ್ಟ್ರಿಕಲ್ ವೆಹಿಕಲ್ಗೆ ಫಸ್ಟು ನಮ್ಮನೆ ಸರಿ ಮಾಡ್ಕೋಬೇಕು ಅಂತ ನಾವು ಸೆಂಟ್ರಲ್ ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟಿಂದ ಜಾಸ್ತಿ ಯಾವುದೇ ವೆಹಿಕಲ್ ಪರ್ಚೇಸ್ ಮಾಡಿದ್ರು ಎಲೆಕ್ಟ್ರಿಕಲ್ ವೆಹಿಕಲ್ಗೆ ಹೋಗ್ತಾ ಇದ್ದೀವಿ. ಈಗಾಗಲೇ 2000 ಬಸ್ಸಸ್ ಇದೆ Bengaluru ನಗರದಲ್ಲಿ.
ಸರ್, ಟ್ರೀ ಆಡಿಟ್ ಬಗ್ಗೆ ಹೇಳಿದ್ರಿ, ಇದು 2 ವರ್ಷದಿಂದ ನಡೆದ ಯಾಕೆ ಸ್ನೇಲ್ ಪೇಸ್ ಇದು ಸ್ಪೀಡಪ್ ಆಗ್ತಾ ಇದೆ.
ಈ ಸೆನ್ಸಸ್.
ಟ್ರೀ identify
Tree census
ಮಾಡ್ತಾ ಇದ್ದೀವಿ. ನಮಗೆ ಕೋರ್ಟು ಕೂಡ ಡೈರೆಕ್ಷನ್ಸ್ ಇದೆ ಆ ವಿಚಾರದಲ್ಲಿ.
6 lakh, 6 lakh, 6.5 lakh ಆಗಿದೆ.
6.5 ಲಕ್ಷ ಈಗಾಗಲೇ ಮರಗಳನ್ನು ನಾವು ಗುರುತಿಸಿದ್ದೇವೆ. ನಾವು ಯಾಕೆ ಮಕ್ಕಳುಗಳಿಗೂ ಕೂಡ ಒಂದೊಂದು ಗಿಡ ಹಾಕಿ ನೀವೇ ಅದನ್ನು ಏನು ಮಾಡಿ ಅಂತಂದರೆ, ಅದಕ್ಕೆ ಅವ್ರ ಮಕ್ಕಳು ಅವರು ಮನೇಲಿ ಹೆಂಗೆ ಮಕ್ಕಳು ಸಾಕ್ತಾರೋ ಹಂಗೆ ನೀವು ಒಂದೊಂದು ಗಿಡನ ನೆಡ್ಬಿಟ್ಟು ನಿಮ್ಮ ನಿಮ್ಮ ಏರಿಯಾಲಿ ಅಡಾಪ್ಟ್ ಮಾಡ್ಕೋಬೇಕು ಅಂತ ಎಲ್ಲ ಶಾಲೆಗಳಿಗೆ ನಾವು ಮುಂದಕ್ಕೆ ಇಟ್ಟಿದ್ದೀವಿ.
ಸರ್, ರೀಸೆಂಟ್ ಆಗಿ ಒಂದು 10 ಡೇಸ್ ಡ್ರೈವ್ ಮಾಡಿದ್ರಲ್ಲ ಸರ್, BBMP ಇಂದ ಕ್ಲೀನ್ ಮಾಡಕ್ಕೆ ಎಂಟೈರ್ ಸಿಟಿನ ಕ್ಲೀನ್ ಮಾಡಕ್ಕೆ ಒಂದು 10 ಡೇಸ್ ಸ್ಪೆಷಲ್ ಡ್ರೈವ್ ತಗೊಂಡಿದ್ರು ರೀಸೆಂಟ್ ಆಗಿ. ಮತ್ತೆ ಇವಾಗ ನೀವು ಇನ್ನೊಂದ್ಸಲಿ ಒಂದು ರೌಂಡ್
ಇಲ್ಲ ಇಲ್ಲ ಇಲ್ಲ, ನಾನು ಅದನ್ನು ಅವ್ರಿಗೆ ಸೂಚನೆ ಕೊಟ್ಟಿದ್ದೆ. 6ನೇ ತಾರೀಕಿಂದ ಅದು ಏನು ಆ್ಯಕ್ಷನ್ ಪ್ಲ್ಯಾನ್ ಮಾಡ್ತೀವಿ ಅಂತ ತಿಳಿಸ್ತೀವಿ. ಇನ್ನು ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ನಿಮಗೊಂದು ವೆಬ್ಸೈಟ್ ನಾವು ಕೊಡ್ತೀವಿ, ಸಾರ್ವಜನಿಕರು ವೆಬ್ಸೈಟ್ ಕೊಡ್ತೀವಿ. ಈಗ ನನ್ನ ಮನೆ ಮುಂದೆ ಕಸ ಇತ್ತು ಅಂತಂದರೆ ಒಂದು ಫೋನ್ ಮಾಡಿ ಒಂದು ವೀಡಿಯೋ ಮಾಡಿಬಿಟ್ಟು ಹಾಕೋದು, ಆ ಲೊಕೇಶನ್ ಹಾಕಿ. ಆಗ ಕಾರ್ಪೊರೇಷನ್ ಅವ್ರು ಬಂದು ಅದನ್ನು ಪಿಕಪ್ ಮಾಡಬೇಕು. ಎಲ್ಲ ಕಡೆ ಕ್ಯಾಮ್ರಾಗಳನ್ನ ಫಿಟ್ ಮಾಡ್ತೀವಿ. ಈಗ ಏನು ಮಾಡ್ತಾ ಇದ್ದಾರೆ, ಎಲ್ಲ ವೆಹಿಕಲ್ಗಳು ನಾನು ಮಧ್ಯೆ ಬಂದ ತಕ್ಷಣ ಹೇಳಿದ್ದೆ, ಕೆಲವು ಡಬ್ರಿಸ್ ಎತ್ಕೊಂಡೋಗಿ ಎಲ್ಲ ಒಂದು ಕಡೆ ಮೂಲೆಯಲ್ಲಿ ಬಿಸಾಕ್ಬಿಟ್ಟು ಹೋಗ್ಬಿಡ್ತಾ ಇರ್ತಾರೆ. ಸೊ ಪೊಲೀಸವರು ನಾವು ಇನ್ವಾಲ್ವ್ ಮಾಡ್ಕೊಳ್ಬೇಕಾಗ್ತದೆ ಎಲ್ಲೆಲ್ಲಿ ಹಾಕ್ತಾರೆ ಅಂತ. ಆದಷ್ಟು ಏನು ಮಾಡ್ತೀರಿ, ಎಲ್ಲ ಪಾಪ ಕೆಲವರೆಲ್ಲ ಹಾಕ್ತಾರೆ. ಈಗ ನೂರಾರು ಡಸ್ಟ್ಬಿನ್ಗಳನ್ನ ತಂದು ಇಡಬೇಕು. ಈಗ ಹೊಸ್ದಾಗಿ ಕೂಡ ಡಸ್ಟ್ಬಿನ್ಗಳನ್ನ ಇಡಬೇಕು. ಆ ಡಸ್ಟ್ಬಿನಲ್ಲಿ ಹಾಕಲ್ಲ, ಅವ್ರಿಗೆಲ್ಲ ಹೋಗ್ಬಿಟ್ಟು ಅವ್ರ ಮೂಲೆಯಲ್ಲಿ ಬಿಸಾಕ್ಬಿಟ್ಟು ಹೋಗ್ಬಿಡ್ತಾ ಇದ್ದಾರೆ. ಇವೆಲ್ಲ ಕೂಡ ನಡೀತಾ ಇದೆ.
ಈ ಮಾರ್ಷಲ್
ಸೊ ಅದಕ್ಕೆ ನಾನು ಲೀಗಲಾಗಿ ನಾನು ನೋಡ್ತಾ ಇದ್ದೀನಿ, ಎಷ್ಟು ಫೈನ್ಗಳು ಸಾಧ್ಯ ಇನ್ಕ್ರೀಸ್ ಮಾಡೋಕ್ಕಾಗ್ತದೆ, ಜಾಸ್ತಿ ಮಾಡೋಕ್ಕಾಗ್ತದೆ, ಅವೆಲ್ಲ ಕೂಡ. ಆಮೇಲೆ ಇಡೀ ಪೊಲೀಸವ್ರನ್ನೂ ಇನ್ವಾಲ್ವ್ ಮಾಡಿಕೊಂಡು ಯಾರ್ಯಾರು ಈ ಡಬ್ರಿಸ್ನ ಎತ್ಕೊಂಡೋಗಿ ಹಾಕ್ತಾರೆ ಎಲ್ಲ ವೆಹಿಕಲ್ ಅವರು ಕೂಡ ಅವ್ರಿಗೆಲ್ಲ ನೋಟಿಸ್ ಇಶ್ಯೂ ಮಾಡಿಸ್ತೀನಿ. ಅವರೆಲ್ಲ ಕೂಡ ಎತ್ಕೊಂಡೋಗಿ ಎಲ್ಲ ಹಾಕಬೇಕು, ಅಲ್ಲೇ ಹಾಕಬೇಕು. ಯಾವುದೋ ಒಂದು ಖಾಲಿ ಸೈಟ್ ಇದೆ ಅಂತ ಹಾಕಬೇಕು. ಆಮೇಲೆ ಎಷ್ಟೋ ಖಾಲಿ ಸೈಟ್ಗಳನ್ನ ಕ್ಲೀನಾಗಿ ಇಡಬೇಕು. ಯಾರ್ಯಾರು ಖಾಲಿ ಸೈಟ್ ಇಟ್ಕೊಂಡಿದ್ದಾರೆ ಅದನ್ನೆಲ್ಲ ಡಬ್ರಿಸ್ ಆಗಿ ಕೆಲವು ಸಂದರ್ಭದಲ್ಲಿ ಉಪಯೋಗಿಸ್ತಾ ಇದ್ದಾರೆ. ಅವ್ರಿಗೆಲ್ಲ ನಾವು ನೋಟಿಸ್ ಇಶ್ಯೂ ಮಾಡೋದು, ಟ್ಯಾಕ್ಸ್ ಜಾಸ್ತಿ ಮಾಡೋಂಥದ್ದು, ಅವೆಲ್ಲ ಅವ್ರ ರೆಸ್ಪಾನ್ಸಿಬಿಲಿಟಿ. ಅವರೆಲ್ಲ ಕಾಂಪೌಂಡ್ ಗಿಂಪೌಂಡ್ ಹಾಕೋಬೇಕು ಅವ್ರ ಜಾಗಕ್ಕೆ, ಅದನ್ನು ಹಂಗೆ ಬಿಡಬಾರ್ದು. ಅದಕ್ಕೆಲ್ಲ ಒಂದು ಯೋಚನೆಯನ್ನು ಮಾಡ್ತಾಯಿದ್ದೀವಿ ನಾವು.
ಮಾರ್ಷಲ್ಸ್ ಇದಾರಲ್ಲ ಸರ್, ಮಾರ್ಷಲ್ಸ್ ಏನು ಮಾಡ್ತಿದ್ದಾರೆ ಅಂತ?
ಅವ್ರ ಕೆಲಸ ಅವ್ರು ಮಾಡ್ತಾರೆ. ಇದು ದೊಡ್ಡ ನಂಬರಪ್ಪ, 1,40,00,000 ಜನಸಂಖ್ಯೆ ಮನೆ Bengaluru ಲ್ಲಿ ಇದೆ. It is not small. ಎಷ್ಟು ಮಾರ್ಷಲ್ ಇಡೋಕ್ಕೆ ಸಾಧ್ಯ, ಎಷ್ಟು ಗೌರ್ಮೆಂಟ್ ಮಾಡ್ತಾರೆ, ಸಾರ್ವಜನಿಕರೇ ನಮ್ಗೆ ಸಹಕಾರ ಕೊಡಬೇಕು ಇವೆಲ್ಲ ವಿಚಾರಕ್ಕೆ. ಅವ್ರಿಗೆ ಜಾಗೃತಿ ಮೂಡಬೇಕು, ಅವ್ರಿಗೆ ಭಯ ಬರಬೇಕು. ಹಾಕಿದ್ರೆ ನಮ್ಮ ಮೇಲೆ ಫೈನ್ ಹಾಕ್ತಾರೆ ಅಂತ ಹಾಕಬೇಕು, ವೆಹಿಕಲ್ಗಳನ್ನ ಸೀಸ್ ಮಾಡ್ತಾರೆ ಅಂತ ಗೊತ್ತಾಗಬೇಕು. ಈ ದೃಷ್ಟಿಯಿಂದ ಜಾಗೃತಿ ಮೂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಸಾಧ್ಯ.
ಸರ್, ಮಾರ್ಷಲ್ಸ್ಗಳು
ಎಷ್ಟೋ ಕಡೆ ಈಗ ನೀವು ಮೀಡಿಯಾ ಅವರು ಕೆಲವು ಕಡೆ ಎಲ್ಲ ನೀವು ತೋರಿಸಿರ್ತೀವಿ ಫೋಟೋನ. ತಕ್ಷಣ ನಾನು ನಮ್ಮ ಆಫೀಸರ್ಸ್ ಕೇಳಿದ್ದೀನಿ, ವೇರೆವರ್ ಮೀಡಿಯಾ ತೋರಿಸಿರ್ತಾರೆ, ಅವರು ನಮಗೆ ಒಂದು ಎಚ್ಚರಿಕೆ ಗಂಟೆ ಕೊಟ್ಟಿದ್ದಾರೆ, ಇಮಿಡಿಯೇಟಾಗಿ ಆ ಕಡೆ ಎಲ್ಲ ಹೋಗಿ ನೀವು ಮಾಡಬೇಕು ಅಂತ. ನೀವು ಟಿವಿಲಿ ಹಾಕ್ಕೊಳ್ತೀರಲ್ಲ, ಈ TV impact ಇದು, ನಮ್ಮ ಇಂಪ್ಯಾಕ್ಟ್ ಇದು ಅಂತ ನೀವು ಹಾಕ್ಕೊಳ್ತೀರಲ್ಲ, ಹಂಗೆ ನಾನು ತಪ್ಪು ಅಂತ ಹೇಳೋದಿಲ್ಲ. I have said that you should not be, ಅವರು ನಮಗೇನೋ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ, ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದಾರೆ ಅಂತ ಅವ್ರ ಮೇಲೆ ನೀವು ಬೀಳಕ್ಕೆ ಹೋಗ್ಬೇಡಿ, ಅವ್ರು ನಮ್ಮ ಪಾಠ ಹೇಳ್ತಾ ಇದ್ದಾರೆ ಅಂತ ತಿಳ್ಕೊಳ್ಳಿ ಅಂತ ಹೇಳಿದ್ದೆ ನಾನು.
ಸಿಟಿ ಸೆಂಟ್ರಿಗಿಂತ ಸಿಟಿ
ಅಲ್ಲಿ ಜಾಸ್ತಿ ಆಗ್ತಿದೆ ಸರ್ ಕಸದ್ದು. ಮಾರ್ಷಲ್ಸ್ಗಳು ಇನ್ಆಕ್ಟಿವ್ ಆಗಿರೋದ್ರಿಂದನೇ ಇದು ಮತ್ತೆ ಶುರುವಾಗಿರೋದು.
I agree with you. ಇದು ಎವ್ರಿ ಡೇ ಎಷ್ಟು ಕಸ ಜನರೇಟ್ ಆಗ್ತಾ ಇರ್ತದೆ ಅಂತಂದರೆ ಅದು 6,000 ಟನ್ ಜನರೇಟ್ ಆಗ್ತಾ ಇರ್ತದೆ.
6,000, 6,000.